ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಡಿಸೆಂಬರ್ ಮಂತ್ನ love life Reading ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ಮೀನ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card Knight of Swords ಬಂದಿದೆ. ಮೇ ಬಿ ನಿಮ್ಗೆ ಯಾರಾದರೂ ಮೆಸೇಜ್ ಮಾಡಬಹುದು, ಮುಂದೆ ಇನ್ಬಾಕ್ಸಲ್ಲಿ ಚೆಕ್ ಮಾಡ್ಕೊಳ್ಳಿ ಅಥವಾ ವಾಟ್ಸಪ್ಪಲ್ಲಿ ಆ ಮೆಸೇಜ್ ನಿಮಗೆ ಶಾಕ್ ಮಾಡ್ಬೋದು. Maybe that will shock you ಅಂತ ಹೇಳುತ್ತೆ. Knight of Swords is a truthful of message ಅಥವಾ ವಿಯರ್ಡ್ ಮೆಸೇಜ್ ಅಂತ ಹೇಳ್ತೀವಿ. ಮೇ ಬಿ ಆರ್ಗ್ಯುಮೆಂಟ್ ಆಗ್ಬೋದು, ಫೈಂಡಿಂಗ್ ಔಟ್ ಆಫ್ ಟ್ರುತ್ ಅಂತ ಹೇಳ್ತೀವಿ, ಸತ್ಯ ನಿಮಗೆ ಗೊತ್ತಾಗ್ಬೋದು ಅಂತ ಹೇಳ್ಬೋದು. ಮೇ ಬಿ ಅದರ್ ಪರ್ಸನು ನೀವು doesn't want to waste your time ಅಂತ ಹೇಳುತ್ತೆ. ನಿಮ್ಮ ಸಮಯನ ಹಾಳು ಮಾಡ್ಕೊಳ್ಳೋಕೆ ನಿಮಗೂ ಅಥವಾ ಅದರ್ ಪರ್ಸನ್ಗೂ ಇಷ್ಟನೇ ಇಲ್ಲ ಅಂತ ಹೇಳ್ಬೋದು. ಸೆಕೆಂಡ್ ಜಸ್ಟಿಸ್ ಕಾರ್ಡ್ ಬಂದಿದೆ. There is a justice or injustice ಅಂತ ಹೇಳ್ತೀನಿ. ಯಾವಾಗಲಾದರೂ ನಾನು ಏನು ಹೇಳ್ತೀವಿ ಅಂದರೆ, ನೈಟ್ ಆಫ್ ಸಾರ್ಡ್ಸ್ ಜೊತೆ ಜಸ್ಟಿಸ್ ಕಾರ್ಡ್ ಬಂದರೆ ಒಂದು ನಿಮಗೆ ನ್ಯಾಯ ಸಿಗ್ಬೋದು, ಇಲ್ಲಾಂದರೆ ನಿಮಗೆ ಅನ್ಯಾಯ ಆಗ್ಬೋದು. ಈ ಥರ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೋದು. ಇದು ಯಾರು ಮ್ಯಾನಿಪ್ಯುಲೇಟ್ ಮಾಡ್ತಾರೆ ಅವ್ರ ಮೇಲೆ ಡಿಪೆಂಡು. ಯಾರು ತುಂಬ ಚಾಕು ಚಾಣಕ್ಯವಾಗಿ ಮಾತಾಡಿ ಸೊ ಅವ್ರದ್ದೇ ಸರಿ ಅಂತ ವಾದಿಸ್ತಾರೆ, ಅವರು ನಿಮಗೆ ನಿಮ್ಮ ಮೇಲೆ ಗೂಬೆ ಕೂಡಿಸ್ತಾರೆ ಅಂತ ಕಾರ್ಡ್ಸಲ್ಲಿ ಶೋ ಆಗ್ತಾಯಿದೆ. ಥರ್ಡ್ ನನಗೆ ಸಮಥಿಂಗ್ ತ್ರೀ ಆಫ್ ಕಪ್ಸ್ ಬಂದಿದೆ. ಕೆಲವರಿಗೆ someone making it right ಅಂತ ಹೇಳ್ಬೋದು. ಹಿಂದೆ ಏನು ತಪ್ಪು ಮಾಡಿದರು, ಹಿಂದೆ ಏನು ನಿಮ್ಮ ಇಬ್ಬರ ಮಧ್ಯೆ ಫೈಟ್ಸ್ ಆಗಿತ್ತು, ಆರ್ಗ್ಯುಮೆಂಟ್ ಆಗಿತ್ತು, ಅವ್ರು ವಾಪಸ್ ಬಂದು ಅದನ್ನು ಸರಿಪಡಿಸ್ಕೊಂಡು ಏನು ತಪ್ಪಾಗಿದೆ ಅದನ್ನು ಒಪ್ಕೊಂಡು ಅಪಾಲಜಿ ಕೇಳಿ ಮತ್ತೆ ಸರಿ ಹೋಗೋ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಪಾಸಿಟಿವ್ ನ್ಯೂಸ್ ಅಂತ ಹೇಳ್ತೀವಿ, ಬಿಗ್ ಪಾಸಿಬಿಲಿಟಿ ಅಂತ ಹೇಳ್ಬೋದು. ಫೋರ್ತ್ ನನಗೆ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಅಪಾಲಜಿ ಬರುತ್ತೆ, ಬಟ್ ಮೇ ಬಿ ನೀವು ಅವರು ಕೇಳ್ತೀರೋ ಅವ್ರು ನಿಮಗೆ ಕೇಳ್ತಾರೋ ನಂಗೆ ಗೊತ್ತಿಲ್ಲ. ವೈಸ್ ವರ್ಸಿ ರೀಡಿಂಗ್ ಇದು. ಬಟ್ ಎಕ್ಸೆಪ್ಟ್ ಮಾಡೋದು ಬಿಡೋದು ನಿಮ್ಮ ಮೇಲೆ ಬಿಟ್ಟಿರೋದು ಅಂತಲೂ ಕಾರ್ಡ್ ಹೇಳುತ್ತೆ. ಕೆಲವ್ರಿಗೆ ನಾನು Page of Pentacles is a going back to school ಅಂತ ಹೇಳ್ಬೋದು. ಸ್ಪಾರ್ಕ್ ಆಫ್ ಕ್ರಿಯೇಟಿವಿಟಿ ಅಂತ ಹೇಳ್ಬೋದು. ಮೇ ಬಿ ಮ್ಯೂಸಿಕ್ ಕ್ಲಾಸಿಗೆ ಹೋಗ್ಬೋದು, ಗಿಟಾರ್, ಪಿಯಾನೋ ಅಥವಾ ಕರಾಟೆ ಕ್ಲಾಸ್, ಸಮಥಿಂಗ್ ಎನಿಥಿಂಗ್ ಅಂತ ಹೇಳ್ಬೋದು. ನ್ಯೂ ಜಾಬ್ ಆಗಿರ್ಬೋದು, ನ್ಯೂ ಕೆರಿಯರ್ ಆಪರ್ಚುನಿಟಿ ಅಂತ ಹೇಳ್ಬೋದು. ವಂಡರ್ಫುಲ್ ಟೈಮ್ ಫಾರ್ you ಅಂತ ನಾನು ಹೇಳ್ತೀನಿ. ಕೆಲವ್ರು ಹೇಳ್ಬೋದು ಮೀನ ರಾಶಿಗೆ ಟೈಮ್ ಸರಿ ಇಲ್ಲ ಹಾಗೆ ಹೀಗೆ ಅಂತ. ಬಟ್ ಸ್ಟಿಲ್ ನಾನು ಹೊಸ ವರ್ಷದ ಆಸ್ಟ್ರಾಲಜಿಕಲ್ ಚಾರ್ಟ್ನ ನೋಡಿರೋದ್ರಿಂದ it is a good time for you ಅಂತ ಹೇಳ್ತೀನಿ.
ಫಿಫ್ತ್ ನನಗೆ ಏಟ್ ಆಫ್ ಕಪ್ಸ್ ಬಂದಿದೆ. Someone returning to you ಅಂತ ಹೇಳ್ತೀನಿ. Who left you, ನಿಮ್ಮನ್ನು ಹಿಂದೆ ಯಾರು ಬಿಟ್ಟೋಗಿದ್ದಾರೆ ಅವ್ರು ನಿಮ್ಮ ಹತ್ರಕ್ಕೆ ಬರ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಬಟ್ they were confused ಅಂತ ಹೇಳುತ್ತೆ. ಅವರಿರೋ ಫ್ಯಾಮ್ಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಅವ್ರನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ರೀಕನ್ಸೈಲ್ ಆಗೋದಾ ಬಿಡೋದಾ ಅಂತ ತುಂಬ ಕನ್ಫ್ಯೂಸಿಂಗ್ ಎನರ್ಜಿ ಅಂತ ಹೇಳ್ಬೋದು. ರೂಮರ್ಸ್ ಆಫ್ ಆಬ್ಸ್ಟಿಕಲ್ಸ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮಿಬ್ಬರ ಮಧ್ಯೆ ಯಾವುದೂ ಪ್ರಾಬ್ಲಮ್ ಇರಲ್ಲ, ಬಟ್ ರೂಮರ್ಸ್ ಇರುತ್ತೆ. ನೀನು ಹೋಗಿ ಅವ್ರ ಹತ್ರ ಸಾರಿ ಕೇಳಿದರೆ ಅವ್ರು ಹೀಗೆ ಹೇಳ್ಬಿಡ್ತಾರೆ, ಹಾಗೆ ಹೇಳ್ಬಿಡ್ತಾರೆ, ನಿಂದೇ ತಪ್ಪು ಅಂತ ಪ್ರೂವ್ ಆಗಿಬಿಡುತ್ತೆ, ನಿನ್ನನ್ನೇ ಬ್ಲೇಮ್ ಮಾಡಿಬಿಡ್ತಾರೆ ಅಂತ. So that is a rumours. ನೀವು ಕಮ್ಯುನಿಕೇಟ್ ಮಾಡದೆ ಆ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ ನಿಮ್ಮ ಸುತ್ತಲೂ ಇರೋ ಜನಗಳು ಏನು ನಿಮಗೆ ಹೇಳ್ತಾ ಇರ್ತಾರಲ್ವ, ಸೊ ಅದನ್ನು ಇಗ್ನೋರ್ ಮಾಡಿ. ನಿಮಗೇನು ಇಷ್ಟ ನೋಡಿ, ನೀವು ಇಷ್ಟಪಟ್ಟವ್ರ ಜೊತೆ ಇರ್ತೀನಿ ಅಂದರೆ ಸ್ವಲ್ಪ ಕಷ್ಟನೂ ಅನುಭವಿಸ್ಬೇಕಾಗುತ್ತೆ ಅಂತ ಹೇಳ್ತೀವಿ. ಈವನ್ ನೀವು ಒಂದು ಪೆಟ್ಟನ್ನ ತೊಗೊಂಬಂದರೂ ಅದ್ರ ಥರನೇ ನೀವು ಸ್ವಲ್ಪನಾದರೂ ಅಡ್ಜಸ್ಟ್ ಆಗಬೇಕು. ಒಂದು ಟೈಮಿಂಗಲ್ಲಾಗಿರ್ಬೋದು, ಒಂದು ಬಿಹೇವಿಯರಲ್ಲಾಗಿರ್ಬೋದು, ಒಂದು ಪೇಷನ್ಸಲ್ಲ. ಒಬ್ಬ ಮನುಷ್ಯನ ಜೊತೆ ನೀವು ಇರ್ತೀನಿ ಅಂದರೆ ಒಂದು 30% ಆದರೂ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಅಡ್ಜಸ್ಟ್ಮೆಂಟ್ ಇರಬೇಕು ಅಂತ ಹೇಳ್ತೀನಿ. ಈ ಫೆಮಿನಿಸಮ್ ಆಗಿರ್ಬೋದು ಅಥವಾ ಸಮಥಿಂಗ್ ಏನೇ ಆಗಿರಲಿ, ನಾನು ಅಂದ್ಕೊಂಡಿದ್ದೇ ಆಗಬೇಕು, ನನ್ನದೇ ನಡಿಬೇಕು, ಇಬ್ರಿಗೂ ಹೇಳ್ತಾ ಇರೋದು ನಾನು. ಸೊ ಆ ಥರ ವರ್ಕ್ ಆಗಲ್ಲ ರಿಲೇಷನ್ಶಿಪ್ಪಲ್ಲಿ. ಆ ಥರ ನಿಮ್ಮ ಮೈಂಡಲ್ಲಿ ಇದ್ದರೆ ಒಂದು ನೀವು ಸಿಂಗಲ್ ಆಗಿದ್ಬಿಡಿ, ಇಲ್ಲ ಕಂಪ್ಲೇಂಟ್ಸ್ ಮಾಡೋದನ್ನು ಬಿಟ್ಬಿಟ್ಟು ಅಂಡರ್ಸ್ಟ್ಯಾಂಡಿಂಗ್ ಆಗೋದನ್ನು ಅಥವಾ ಸರಿದೂಗಿಸ್ಕೊಂಡು ಹೋಗೋದನ್ನು ಕಲೀರಿ ಅಂತ ಹೇಳ್ತೀವಿ. ಇನ್ನು ಇವ್ರನ್ನ ಬಿಟ್ಬಿಟ್ಟು ಇನ್ನೊಬ್ರನ್ನ ಹುಡ್ಕೊಳ್ಬೋದು ಮತ್ತು ಮಗದೊಬ್ಬರನ್ನ ಅದ್ರಲ್ಲಿ ತಪ್ಪಿದೆ ಅಂತ ನಾನು ಹೇಳಲ್ಲ. ನಿಮಗೆ ಆಪರ್ಚುನಿಟಿ ಸಿಗ್ತಾಯಿದ್ರೆ ಅದನ್ನು ಮಾಡಿ. ಕೆಲವ್ರಿಗಿರಲ್ಲ ಅಷ್ಟೊಂದು ಫೈನಾನ್ಷಿಯಲಿ ಇರಲ್ಲ, ಹೊರಗಡೆ ಜಗತ್ತು ನೋಡಿರಲ್ಲ, ಸೊ ಅವರಿಗೆ thank you.